ಸರ್.
ಸರ್, ಎಲ್ಲ ಪ್ರೇಕ್ಷಕರಿಗೆ ನಮಸ್ಕಾರ. ಇವತ್ತು ನಮ್ಮ ಥಿಯೇಟ್ರಲ್ಲಿ, ಸಪ್ನ ಮಲ್ಟಿಪ್ಲೆಕ್ಸ್ ಥಿಯೇಟ್ರಲ್ಲಿ kantara Chapter one release ಆಗ್ತಾ ಇದೆ. ಮೀನ್ಸ್ ಸೆಕೆಂಡ್ ಪಾರ್ಟ್ ಇದು, ಬಟ್ ಚಾಪ್ಟರ್ ಒನ್ ಅಂತ. ಈ ತುಂಬ ನೋಡಿ ಈ ಪ್ರೇ ಈ ಮೂವಿ ನೋಡಿ ಪ್ರೇಕ್ಷಕರೆಲ್ಲ ತುಂಬ ಎಕ್ಸೈಟಿಂಗ್ ಆಗಿದ್ದಾರೆ, ಯಾವಾಗ ರಿಲೀಸ್ ಆಗುತ್ತಂತ. ಇವತ್ತು ರಿಲೀಸ್ ಆಗಿದೆ. ಆನ್ಲೈನಲ್ಲಿ ಬುಕ್ಕಿಂಗ್ ಚೆನ್ನಾಗಾಗಿದೆ. ಎಲ್ಲ ಹೌಸ್ಫುಲ್ ಶೋಸ್ ನಡೀತಾ ಇದೆ. ಜಸ್ಟ್ ನೈಟ್ ಶೋಸ್ ಮಾತ್ರ ಸ್ವಲ್ಪ ಟಿಕೆಟ್ಸ್ ಉಳಿದಾವೆ ಅಷ್ಟೇ.
ಎಷ್ಟು ಟಿಕೆಟ್ ಇದಾಗಿದೆ ಸರ್ ಬೀದರಲ್ಲಿ?
ಟಿಕೆಟ್ಸ್ ಈಗಿನ ತನ ತ್ರೀ ತೌಸಂಡ್ ಟಿಕೆಟ್ಸ್ ಹೋಗಾವ್ರಿ. Total four thousand five hundred tickets available ಇದೆ ಇವತ್ತಿಗೆ. ತ್ರೀ ತೌಸಂಡ್ ಆಲ್ಮೋಸ್ಟ್ ಫುಲ್ ಆಗ್ಯಾವ. ಇನ್ನೊಂದು ತೌಸಂಡ್ ಫೈವ್ ಹಂಡ್ರೆಡ್ ಇದೆ, ಅದು ಆಫ್ಲೈನಲ್ಲಿ ಹೋಗ್ತಾವ್ರಿ. ಎಲ್ಲರೂ ಆನ್ಲೈನ್ ಬುಕ್ ಮಾಡೋಕ್ಕಾಗಲ್ಲ, ಈಗ ಆಫ್ಲೈನ್ ಹೋಗ್ತಾವ. ಮೂವಿ ಬಗ್ಗೆ ಎಲ್ಲರೂ ತುಂಬ ಎಕ್ಸೈಟಿಂಗ್ ಇದಾರೆ ನೋಡ್ಬೇಕಂತ. ಹಂಗೇನು ಬ್ಯಾಂಗ್ಳೂರಿಂದ ರಿವ್ಯೂಸ್ ಬಂದಾವ, ತುಂಬ ಚೆನ್ನಾಗಿದೆ ಅಂತ ಮೂವಿ. ಒಂದು ಆ, ನಮ್ಮ ಕನ್ನಡ ಮೂವಿ ಇದಕ್ಕೆ ಒಂದು ಹೆಮ್ಮೆ ಅಂತ ಮೂವಿ ಅನ್ನ ಹೇಳ್ಬೋದು ನಾವು.
ಸರ್, ಈಗ ಬೀದರಿಂದ ಅಂದರೆ ದಸರಾ ಅಂತ ಈ ಒಂದು ಮೂಮೆಂಟಲ್ಲಿ ಜನ ಬರ್ತಾರಂತ ಅನ್ಸುತ್ತಾ ಥಿಯೇಟರ್ಗೆ?
ಚೆನ್ನಾಗಿ ಬರ್ತಾರೆ, ಯಾಕಂದ್ರೆ ಹಾಲಿಡೇ ಇದೆಯಲ್ಲ, ಹಾಲಿಡೇಸ್ ಎಲ್ಲ ಇದಾವೆ, ಎಲ್ಲ ಬರ್ತಾರೆ. ಯಾಕಂದ್ರೆ ಇದು family. Last time ninety ninety years above aged ಅವರು ಲೇಡೀಸು ಜ ಜನ ಬಂದ್ರು ನೋಡ್ರು. ಯಾಕಂದ್ರೆ ಆ ಮೂವಿಯಲ್ಲಿ ಅಷ್ಟು ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆ, ಅದಕ್ಕೋಸ್ಕರ.
ಇದಕ್ಕಿಂತ ಮುಂಚೆ ಈ ಥರ ಒಂದು ಕ್ರೇಜ್ ಇತ್ತಾ ಸರ್ ಬೇರೆ ಯಾವ್ದು?
ಇದಕ್ಕನ್ನ ಮುಂಚೆ ಹೇಳ್ಬೇಕಂದ್ರೆ ಕೆ ಜಿ ಎಫ್, ಆಮೇಲೆ ಬಾಹುಬಲಿ ಆದ್ಮೇಲೆ ಇದು ಇಷ್ಟು ಇಷ್ಟು ಕ್ರೇಜ್ ಮೂವಿ ನೋಡ್ಬೇಕಂತ ಎಕ್ಸೈಟಿಂಗ್ ಇರೋದು.
ಹಾಂ ಈಗ ಶೋ ಯಾವಾಗ ಇದೆ, ಎಷ್ಟು ಗಂಟೆಗೆ ಇದೆ?
ಸರ್, ಒಂಬತ್ತು ಗಂಟೆಯಿಂದ, ಮಾರ್ನಿಂಗ್ ಒಂಬತ್ತು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ. ಫಾರ್ ಎವ್ರಿ ಅವರ್ ಒಂದು ಶೋ ಇದೆ. ಟೋಟಲ್ ಕನ್ನಡ ಏಯ್ಟ್ ಶೋಸ್ ಇದೆ, ಹಿಂದಿ ಎರಡು ಶೋ ಇದೆ, ತೆಲುಗಲ್ಲಿ ಒಂದು ಶೋ ಇದೆ. ಟೋಟಲ್ ಹನ್ನೊಂದು ಶೋ ಇದೆ.
ಓಕೆ ಸರ್, ತಮ್ಮ ಹೆಸರು?
ಹರಿಕೃಷ್ಣ.